ನರಜನ್ಮದಿಂದಿಹದೊಳು ಮಿಗಿಲುಂಟೆ? ಪ್ರಶ್ನೆಯನ್ನು ಮಾಡ್ತಾ ಇದ್ದಾರೆ ಮಹಾತ್ಮರು. ಅಂದರೆ ಮನುಷ್ಯ ಜನ್ಮದಕ್ಕಿಂತಲೂ ಹೆಚ್ಚಿನ ಜನ್ಮ ಈ ಭೂಮಿ ಮೇಲೆ ಅದ ಏನೋ ಅಂತಂದರೆ ಇಲ್ಲ ಅಂತ. ಬಹಳ ಶ್ರೇಷ್ಠವಾಗಿರ್ತಕ್ಕಂಥ ಜನ್ಮ ಯಾವುದು ಅಂತಂದರೆ ಅದು ಮನುಷ್ಯ ಜನ್ಮ. ಇಲ್ಲಿ ನರ ಅಂತಂದರೆ ಏನು? ನರ ಅಂದರೆ ಯಾವನು ತನ್ನ ಜೀವನದಲ್ಲಿ ಸತ್ಕರ್ಮ, ಸತ್ಸಂಗ, ಸಾಧು ಮಹಾತ್ಮರ ಸೇವಾ, ಪರಮಾತ್ಮನ ಪೂಜಾ, ಆತನ ಭಜನ, ಭಗವಂತನ ಸೇವಾ, ದಾನ, ಪರೋಪಕಾರ ಇವುಗಳಲ್ಲಿ ಯಾವನು ರಮಿಸುತ್ತಾನೆಯೋ ಆತನನ್ನು ನರ ಅಂದ ಕರ್ಕೊಂಡು ಬರ್ತಾರೆ. ದಾನ, ಪರೋಪಕಾರ, ಪರ ಪರಮಾತ್ಮನ ಸೇವಾ, ಭಜನೆ, ಸಾಧು ಸಂತರ ಸೇವಾ ಇವುಗಳನ್ನು ತನ್ನ ಜೀವನದಲ್ಲಿ ಯಾವನು ಮಾಡಿಕೊಂಡು ಬರುವುದಿಲ್ಲಲ್ಲ ಅಂಥವನಿಗೆ ಏನೆಂದು ಕರೆದಿದ್ದಾರೆ ಅಂತಂದರೆ ವಾನರ ಅಂತ ಕರ್ಕೊಂಡು ಬರ್ತಾರೆ. ಮನುಷ್ಯ ಜನ್ಮ ಶ್ರೇಷ್ಠವಾಗಿರುವಂಥ ಜನ್ಮ. ಆದ್ದರಿಂದ ಈ ಮನುಷ್ಯ ಜನ್ಮದಕ್ಕಿಂತಲೂ ಹೆಚ್ಚಿನ ಜನ್ಮ ಜಗತ್ತಿನಲ್ಲಿ ಯಾವುದೂ ಇಲ್ಲ. ಮನುಷ್ಯ ಜನ್ಮ ಬಂದಾಗಲೇ ಭಜನ, ಸಂಕೀರ್ತನ, ಮಹಾತ್ಮರ ಸೇವಾ, ಪರಮಾತ್ಮನ ಸೇವಾ, ಆತನ ಪೂಜಾ ಇವುಗಳನ್ನು ಮಾಡಲಿಕ್ಕೆ ಬರ್ತದೆ. ಇನ್ನುಳಿದ ಯಾವ ಜನ್ಮದಲ್ಲಿಯೂ ಕೂಡ ಬರುವುದಿಲ್ಲ.